ನನ್ನ ಪ್ರೀತಿಯ ಕೃಷಿ ಬಾಂಧವರೇ, ನಿಮಗೆ hobby gardening and collection ಈ ಚಾನೆಲ್ನಲ್ಲಿ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಸೇವಂತಿಗೆ ಕೃಷಿಯ ಬಗ್ಗೆ ಮಾಹಿತಿ ಒಳಗೊಂಡ ವಿಡಿಯೋ ಮಾಡ್ತಿದ್ದು, ವಿಡಿಯೋ ಆರಂಭಿಸುವ ಮೊದಲೇ ನಿಮ್ಮಲ್ಲಿ ನಮ್ಮ ಈ ಕೃಷಿ ಸಂಬಂಧಿ kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮತ್ತು ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಲು ವಿನಂತಿಸುತ್ತಾ ಈ ವಿಷಯದ ಕಡೆಗೆ ಬರುತ್ತಿದ್ದೇನೆ. ಮಿತ್ರರೇ, ಈ ಸೇವಂತಿಗೆಯು ಕಡಿಮೆ ಉಷ್ಣಾಂಶವಿರುವ ಪ್ರದೇಶದಲ್ಲಿ, ಅದರಲ್ಲಿಯೂ ಚಳಿಗಾಲದಲ್ಲಿ ಅಂದರೆ ವಿಂಟರ್ ಸೀಸನ್ನಲ್ಲಿ ಚೆನ್ನಾಗಿ ಬೆಳೆಯುತ್ತದೆ. ಇಲ್ಲಿ ಮುಖ್ಯವಾಗಿ ಕೆಂಪು, ಬಿಳಿ, ಹಳದಿ ಮತ್ತು ಮಲ್ಟಿ ಕಲರ್ ಹೂಗಳು ಬರುತ್ತವೆ. ಇದರಲ್ಲಿ ಬರುವ ಮುಖ್ಯ ತಳಿಗಳೆಂದರೆ Kurnool, Mathur, Indira, Rakhi, red gold ಮುಖ್ಯವಾಗಿರುತ್ತದೆ. ಇದರ ಒಟ್ಟಿಗೆ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಬೆಂಗಳೂರು ಬಿಡುಗಡೆ ಮಾಡಿರುವಂತಹ ಚಂದ್ರಿಕಾ, ನೀಲಿಮಾ, ಕೀರ್ತಿ, ರವಿಕಿರಣ್ ಸಹ ಇತ್ತೀಚೆಗೆ ತುಂಬಾನೇ ಪ್ರಸಿದ್ಧಿಯಾಗುತ್ತದೆ. ಇದರ ಗಿಡ ತಯಾರಿಸಲು ಮೃದುಕಾಂಡ ತುಂಡುಗಳನ್ನು ಸಾಧಾರಣ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ನಾಟಿ ಮಾಡಬೇಕಾಗ್ತದೆ. ಈ ಗಿಡಗಳನ್ನು ಹೂವಿನ ಮಾರಾಟಕ್ಕಾಗಿ ಕಮರ್ಷಿಯಲ್ ಆಗಿ ಬೆಳೆಸುವುದಾದರೆ 1 ಹೆಕ್ಟೇರ್ ಭೂ ಪ್ರದೇಶಕ್ಕೆ ಸಾಧಾರಣ 33 ಕೆಜಿಯಷ್ಟು ಸಾರಜನಕ ಅಂದರೆ ನೈಟ್ರೋಜನ್, 50 ಕೆಜಿಯಷ್ಟು ರಂಜಕ ಅಂದರೆ ಫಾಸ್ಫರಸ್ ಮತ್ತು 33 ಕೆಜಿಯಷ್ಟು ಪೊಟ್ಯಾಶ್ ಅಂದರೆ ಪೊಟ್ಯಾಷಿಯಂ ಅನ್ನು ಪ್ರತಿ ಹೆಕ್ಟೇರಿಗೆ ನಾವು ಒದಗಿಸಬೇಕಾಗ್ತದೆ. ಮತ್ತು ಇದರ ಒಟ್ಟಿಗೆ ಸಾಧಾರಣ 20 ಟನ್ ಅಷ್ಟು ಹಟ್ಟಿಗೊಬ್ಬರವನ್ನು ನಾಟಿ ಮಾಡುವ ಮೊದಲೇ ನೀಡಬೇಕಾಗ್ತದೆ. ಗಿಡದಲ್ಲಿ 1 ತಿಂಗಳ ನಂತರ ಗಿಡಗಳ ನಾವು ಚಿಗುರುಗಳನ್ನು ಚಿವುಟಿ ತೆಗೆಯಬೇಕಾಗ್ತದೆ, ಅಂದರೆ ಪಿಂಚಿಂಗ್ ಮಾಡಬೇಕಾಗ್ತದೆ. ಹಾಗೆ ಮಾಡಿದಾಗ ಗಿಡಗಳು ಎತ್ತರಕ್ಕೆ ಬೆಳೆಯದೆ ಕವಲೆಡೆದು ಹೆಚ್ಚಿನ ಸಂಖ್ಯೆಯಲ್ಲಿ ಹೂವು ದೊರೆಯುತ್ತದೆ. ವಾತಾವರಣ ಮತ್ತು ಭೂಮಿಯ ಗುಣಗಳಿಗೆ ಅನುಸಾರವಾಗಿ ನಾವು ನೀರಿನ ಪೂರೈಕೆ ಮಾಡಬೇಕಾಗ್ತದೆ. ನಾಟಿ ಮಾಡಿದ 3 ತಿಂಗಳಲ್ಲಿ ಹೂಗಳು ಕಟಾವಿಗೆ ಬರುತ್ತವೆ ಮತ್ತು ಸುಮಾರು 1.5 ತಿಂಗಳವರೆಗೆ ಕೊಯ್ಲು ಮುಂದುವರಿತದೆ. ಈ ರೀತಿ ಬೆಳೆದಲ್ಲಿ ಸಮರ್ಪಕವಾಗಿ ಬೆಳೆಸಿದಲ್ಲಿ 1 ಹೆಕ್ಟೇರ್ ಪ್ರದೇಶದಲ್ಲಿ ಸುಮಾರು 10 ಟನ್ ಹೂವನ್ನು ನಾವು ಸುಲಭವಾಗಿ ಪಡೆಯಬಹುದು. ಇದು ಸೇವಂತಿಗೆ ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ. ಎಲ್ಲ ಸಮಗ್ರ ಮಾಹಿತಿಯುಳ್ಳ ಇನ್ನೊಂದು ವಿಡಿಯೋ ಮಾಡಿ ಬಿಡುಗಡೆ ಮಾಡಲಾಗುವುದು. ನೀವು ನಮ್ಮ ಈ ಅಮೂಲ್ಯವಾದ ಸಮಯವನ್ನು ನೀಡಿ ವಿಡಿಯೋ ಆಲಿಸಿದ್ದಕ್ಕೆ ನಿಮಗೆ ಅನಂತ ಅನಂತ ಧನ್ಯವಾದಗಳು. Thank you, thank you very much.